ಏನೋ ಕಾರಣಕ್ಕೆ ಕೆಟ್ಟು ಮನಸ್ತಾಪ ಆಗಿ ಅಗಲಿರ್ತಾರ, ಅಂಥವರಿಗೆ ಉಪಾಯವನ್ನ ಹೇಳಿ ಶಾಂತಿಯನ್ನು ಬೋಧಿಸಿ ಚಂದಾಗಿ ಒಂದಾಗಿ ಕೂಡ್ಕೊಂಡು ಹೋಗ್ರಪ್ಪ ಅಂತ ಹೇಳಿ ಕೂಡಿಸುವ ಜೋಡಿಸುವ ಮನಸ್ಥಿತಿಯನ್ನು ಹೊಂದಿದವನೇ ನಿಜವಾಗಿರುವಂತಹ ಶಿಷ್ಯ, ನಿಜವಾಗಿರುವಂತಹ ಶಿಷ್ಯ. ನೀರಿನೊಳಗೆ ಎಷ್ಟು ಒಳ್ಳೆಯ ಗುಣಗಳದಾವ ನೋಡು, ಎಷ್ಟು ಚಲೋ ಚಲೋ ಗುಣಗಳದಾವ. ಆಮೇಲೆ ನೀರಿನ ಬಣ್ಣ ಯಾವ್ದ್ರಿ? ನೀರಿನ ಬಣ್ಣ ಯಾವ್ದು? ಬಣ್ಣನೇ ಇಲ್ಲ ನೀರಿಗೆ. ಯಾವ ಬಣ್ಣ ಹಾಕ್ತಿರೋ ಆ ಬಣ್ಣ, ಯಾವ ಬಣ್ಣ ಹಾಕಿದ್ರು ಆ ಬಣ್ಣದ ಸ್ವರೂಪವನ್ನು ಪಡ್ಕೊಳ್ಳಿಕ್ಕೆ ನೀರು ತಯಾರಿರ್ತದೆ, ನೀರು ತಯಾರಿರ್ತದೆ. ಕೆಂಪು ಹಾಕಿದ್ರೆ ಕೆಂಪು, ನೀಲಿ ಹಾಕಿದ್ರೆ ನೀಲಿ, ಹಸಿರು ಹಾಕಿದ್ರೆ ಹಸಿರು, ಯಾವ್ದಾದ್ರು ಹಾಕಿ. ಶಿಷ್ಯ ಹೆಂಗಿರ್ಬೇಕು ಅಂದ್ರ ತನ್ನ ಭಾವವನ್ನು ಹೆಂಗೆ ಮುಕ್ತವಾಗಿಟ್ಕೊಂಡಿರ್ಬೇಕು. ಗುರುವಿನ ಹತ್ರ ಹೋದಾಗ ಗುರು ಯಾವ ಬಣ್ಣ ಹಾಕಿದ್ರು ಕೂಡ ಅದನ್ನು ಸ್ವೀಕರಿಸಲಿಕ್ಕೆ ಮನಸ್ಸು ಮುಕ್ತವಾಗಿರ್ಬೇಕು. ಮತ್ತು ನೀವೇನಾದ್ರೂ ಮೊದಲ ಒಂದು ಬಣ್ಣ ಮನಸ್ಸಿನೊಳಗೆ ತುಂಬಿಕೊಂಡು ಹೋಗಿದ್ರಿ ಅಂದ್ರ ಗುರು ಒಂದು ಬೇರೆ ಹಾಕ್ತಾನ, ಮೊದಲೊಂದು ನಿಮ್ಮದಿರ್ತೈತಿ, ಎರಡು ಕೂಡಿ ಮತ್ತೊಂದೇನೋ ಆಗಿ ಹೋಗ್ಬಿಡ್ತದ. ಹಂಗಾಗ್ಬಾರ್ದು, ಮನಸ್ಸು ಮುಕ್ತವಾಗಿರ್ಬೇಕು. ನೀರಿನಾಗ ಶಿಷ್ಯ ಆಗ್ಬೇಕು ಅಂದ್ರ ಮುಕ್ತವಾಗಿರ್ಬೇಕು, ಮುಕ್ತ ಭಾವವನ್ನು ಹೊಂದಿದವರಾಗಿರ್ಬೇಕು. ಆಮೇಲೆ ನೀರಿಗೆ ಒಂದು ಆಕಾರನೂ ಇಲ್ಲ. ಯಾವ್ದಾರ ಆಕಾರ ಐತೆ? ಗ್ಲಾಸ್ನೊಳಗೆ ಹಾಕಿದ್ರೆ ಗ್ಲಾಸ್ನಂಗ ಆಗತ್ತ, ತಾಟ್ನೊಳಗೆ ಹಾಕಿದ್ರೆ ತಾಟ್ನಂಗ ಆಗತ್ತ, ಚರಿಗೆ ಒಳಗೆ ಹಾಕಿದ್ರೆ ಚರಿಗೆ ಹಂಗಾಗತ್ತ, ಬಕೆಟ್ ಒಳಗೆ ಹಾಕಿದ್ರೆ ಬಕೆಟ್ನಂಗ ಆಗತ್ತ, ಕೊಡದೊಳಗೆ ಹಾಕಿದ್ರೆ ಕೊಡದಂಗ, ಯಾವ್ದ್ರೊಳಗೆ ಹಾಕಿದ್ರು ಅದ್ರಂಗ ಅದು ಆಗಿ ಹೋಗ್ಬಿಡ್ತಾರೆ. ನಿಜವಾದ ಶಿಷ್ಯ ಯಾರು ಅಂದ್ರ ಗುರು ನಮ್ಮನ್ನು ಎದರಂಗ ಹಾಕ್ತಾನೋ ಅದ್ರಂಗ ಆಗ್ಲಿಕ್ಕೆ ನಾವು ತಯಾರಿರೋದೇ ನಿಜವಾಗಿರುವಂತ ಶಿಷ್ಯ. ಈಗ ಮುಕ್ತ ಮನಸ್ಸನ್ನು ನಾವು ಇಟ್ಕೊಂಡು ಹೋದ್ವಿ ಅಂದ್ರ ಗುರುವಿನ ಕೆಲಸ ಬಹಳ ಹಗುರ, ಬಹಳ ಹಗುರ. ಖರೆ ನಾವು ಒಂದು ಆಕಾರ ಇಟ್ಕೊಂಡು ಹೋದ್ವಿ ಅಂದ್ರ ಅಲ್ಲಿ ಯಾವ ಆಕಾರವನ್ನು ಗುರುವಿಗೆ ಕೊಡ್ಲಿಕ್ಕೆ ಆಗಂಗಿಲ್ಲ. ನೀವು ಮುಕ್ತವಾದ ಭಾವ ಇಟ್ಕೊಂಡು ಗುರುವಿನ ಬಳಿಗೆ ಹೋದ್ರಿ ಅಂತಂದ್ರ ಗುರು ನಿಮ್ಮನ್ನ ಅಂಥ ಇಂಥ ಪಾತ್ರೆಯೊಳಗಲ್ಲ, ಪರಮಾತ್ಮನ ಪಾತ್ರೆಯೊಳಗ ನಿಮ್ಮನ್ನು ಹಾಕ್ಬಿಡ್ತಾನ, ಪರಮಾತ್ಮನ ಸ್ವರೂಪವೇ ನಿಮ್ಗೆ ಹಾಕ್ಬಿಡ್ತಾನೆ.
ಗುರುವಿನ ಶ್ರಮ ಎಲ್ಲ ಎಲ್ಲಿ ಹೆಚ್ಚಿಗೆ ವಿನಿಯೋಗ ಆಗುತ್ತೆ ಅಂತ ಕೇಳಿದ್ರ, ನಿಮ್ಮನ್ನು ಮುಕ್ತ ಮಾಡೋದಕ್ಕಾಗಿಯೇ ಗುರುವಿನ ಶ್ರಮ ಹೆಚ್ಚು. ದೇವರು ಮಾಡೋದು ತಡ ಆಗಂಗಿಲ್ಲ, ಆದ್ರೆ ಮೊದಲೆಲ್ಲ ತುಂಬಿಕೊಂಡಿರ್ತಾವಲ್ಲ, ಅವನ್ನೆಲ್ಲ ತೆಗೆದು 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 ಸ್ವಚ್ಛ ಮಾಡಿ ಆಮೇಲೆ ದೇವರನ್ನು ತುಂಬಬೇಕು. ಅದು ಹೆಚ್ಚಿನ ಶ್ರಮ. ಅದಕ್ಕೆ ಮೊದಲ ನೀವು ಮುಕ್ತ ಮನಸ್ಸನ್ನು ಇಟ್ಕೊಂಡು ಗುರುಗಳ ಬಳಿಗೆ ಹೋದ್ರಿ ಅಂತಂದ್ರ ಗುರುವಿಗೆ ಬಹಳ ಸುಲಭವಾಗಿ ತನ್ನ ಕಾರ್ಯವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನೀರಿನಾಗ ಶಿಷ್ಯ ಆಗ್ಬೇಕು ಅಂದ್ರ ಈ ಎಲ್ಲ ಗುಣಗಳನ್ನು ಅಳವಡಿಸಿಕೊಂಡಿರ್ಬೇಕು. ಆಮೇಲೆ ನೀರಿನೊಳಗೆ ಇನ್ನೂ ಒಂದು ಏನ್ ಗುಣ ಆಯ್ತು ಗೊತ್ತೇನ್ರಿ? ಅದು ಮೃದು ಅಂದ್ರೆ ಮೃದುನು ಐತಿ, ಕಠೋರ ಅಂದ್ರ ಕಠೋರನು ಅದ. ನೀರಿನ ಜೊತೆಗೆ ಇದ್ದುಕೊಂಡು ನೀವೆಲ್ಲ ಈಜಾಡ್ತಾ ಇದ್ರಿ ಅಂತಂದ್ರೆ ಬಹಳ ಹಗುರ, ಬಹಳ ಸರಳ, ಬಹಳ ಮೃದು, ಬೇಕಾದಲ್ಲಿ ಹೋಗ್ಬೋದು ಬರ್ಬೋದು. ಆದ್ರೆ ಏನೂ ಮಾಡಂಗಿಲ್ಲ ಅಂತ ಹೇಳಿ ಮ್ಯಾಲಿನಿಂದ ಎದ್ವಾತದ ಅಂತ ಹಿಡಿದ್ರಂದ್ರ ಕೊಡಬಾರ್ದು ಪೆಟ್ಟನ್ನು ಕೂಡ ಕೊಡ್ತದ. ಅದಕ್ಕೆ ಶಿಷ್ಯ ಆದವ ಹೆಂಗಿರ್ಬೇಕು ಅಂದ್ರ ಒಳ್ಳೆಯದ್ರ ಜೊತೆಗೆ ಒಳ್ಳೆಯವರು ಆಗ್ಬೇಕು. ಸದ್ಗುಣಗಳಿಗೆ, ಸದಾಚಾರಗಳಿಗೆ, ಧರ್ಮ ಕಾರ್ಯಗಳಿಗೆ ಮೃದು ಸ್ವಭಾವವನ್ನು ಹೊಂದಿರಬೇಕು. ಆದ್ರೆ ಆ ಧರ್ಮ ಕಾರ್ಯಗಳನ್ನ ತಡೆಯೊಡ್ಡುವವನಿಗೆ, ವಿಘ್ನಗಳನ್ನು ಉಂಟು ಮಾಡುವವನಿಗೆ, ತೊಂದರೆ ಕೊಡುವವನಿಗೆ ಪ್ರಸಂಗ ಬಂದ್ರ ಶಿಕ್ಷಿಸುವಂತಹ ಕಠೋರ ಗುಣವನ್ನು ಕೂಡ ಹೊಂದಿದವನಾಗಿರಬೇಕು.